ದೆಹಲಿಯಲ್ಲಿಂದು ಅಖಿಲ ಭಾರತ ಸೃಜನಶೀಲ ಆರ್ಥಿಕತೆ ಉಪಕ್ರಮ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ, ಸೃಜನಶೀಲ ಉದ್ಯಮ ಜಗತ್ತಿನಾದ್ಯಂತ ಆರ್ಥಿಕತೆಯಲ್ಲಿ ಬಹುದೊಡ್ಡ ಕೊಡುಗೆ ನೀಡುತ್ತಿದೆ.
Last 20 years, contributed in so many different ways
ಇದು ಭಾರತದಲ್ಲಿ ಮಾತ್ರವಲ್ಲದೆ ಜಗತ್ತಿನಾದ್ಯಂತ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಮೌಲ್ಯದ ಗಮನಾರ್ಹ ಮೂಲವಾಗಿದೆ ಎಂದು ಹೇಳಿದರು.
in the world of painting,
ಸಂಗೀತ, ವಾಸ್ತುಶಿಲ್ಪ, ಚಲನಚಿತ್ರ, ಕರಕುಶಲ, ದೃಶ್ಯ ಕಲೆ, ಫ್ಯಾಷನ್, ಟಿವಿ, ರೇಡಿಯೋ, ಯೋಗ, ಸಾಹಿತ್ಯ, ಕಂಪ್ಯೂಟರ್ ಆಟಿಕೆ ಸೇರಿದಂತೆ ವಿವಿಧ ಕಲಾತ್ಮಕ ಕ್ಷೇತ್ರಗಳನ್ನು ಒಳಗೊಂಡಿರುವ ಸೃಜನಶೀಲ ಉದ್ಯಮ ಇಂದು ಬೃಹದಾಕಾರವಾಗಿ ಬೆಳೆಯುತ್ತಿದೆ ಎಂದು ತಿಳಿಸಿದರು.
world classmates, President described by there is so much of so much for the creative economy. I must also confess that from the time that I served in Geneva as India's permanent representative, and I was accredited to the United Nations Council
ಸೃಜನಾತ್ಮಕ ಸರಕುಗಳು ಮತ್ತು ಸೇವೆಗಳಲ್ಲಿ ಜಾಗತಿಕ ವ್ಯಾಪಾರವನ್ನು ಉತ್ತೇಜಿಸುವ ಅಗ್ರ 10 ದೇಶಗಳಲ್ಲಿ ಭಾರತವೂ ಸೇರಿದೆ. ಭಾರತ ಒಂದರಲ್ಲಿಯೇ 100 ದಶಲಕ್ಷಕ್ಕೂ ಅಧಿಕ ಮಂದಿ ಕಂಟೆಂಟ್ ಕ್ರಿಯೇಟರ್ಗಳು ಇದ್ದು, ಜಗತ್ತಿನಲ್ಲಿ Bharat ಕಂಟೆಂಟ್ ಕ್ರಿಯೇಟರ್ ರಾಜಧಾನಿಯಾಗುವತ್ತ ದಾಪುಗಾಲು ಇಟ್ಟಿದೆ ಎಂದು ಹೇಳಿದರು.
that I believe is the international organization which has done more in terms of focusing on the creative economy globally than any other
ಜಗತ್ತಿನ ಜಿಡಿಪಿಯಲ್ಲಿ ಸೃಜನಶೀಲ ಉದ್ಯಮ ಬಹುದೊಡ್ಡ ಕೊಡುಗೆ ನೀಡುತ್ತಿದೆ. 2024ರಲ್ಲಿ ಜಗತ್ತಿನಾದ್ಯಂತ $2 ಟ್ರಿಲಿಯನ್ ಆರ್ಥಿಕತೆ ಸೃಜನಾತ್ಮಕ ಉದ್ಯಮದಿಂದ ಬರುತ್ತಿದ್ದು, 50 ದಶಲಕ್ಷ ಉದ್ಯೋಗ ಸೃಷ್ಟಿಸಿದೆ.
or multilateral body I can think of. Let me start by to you
ಭಾರತದ ಮಟ್ಟಿಗೆ ಹೇಳುವುದಾದರೆ $30 ಆರ್ಥಿಕತೆ ಈ ಕ್ಷೇತ್ರದಿಂದ ಬರುತ್ತಿದ್ದು, 8% ಉದ್ಯೋಗ ಸೃಷ್ಟಿಗೆ ಕಾರಣವಾಗಿದೆ ಎಂದು ತಿಳಿಸಿದರು.
Global Survey, Creative Economy Outlook 2024. According to this assessment, which I think is both realistic and I think has a wide coverage, because whenever you talk about the creative economy, the concept itself is evolving. What you and I may regard as the canvas of creative economy today may not be so tomorrow. Different segments get covered. But according to the UNCTAD's Creative Economy Outlook 2024, the figure is that the creative economy globally generates annual revenues of US dollars 2 trillion and accounts for nearly 50 million jobs worldwide.